ಪಾಂಡವಪುರ ಪಟ್ಟಣದಲ್ಲಿ ನಿರ್ಮಾಣ ಮಾಡುತ್ತಿರುವ ಶ್ರೀರಂಗಪಟ್ಟಣ ಬೀದರ್ ಹೆದ್ದಾರಿ ಕಾಮಗಾರಿ ಅವೈಜ್ಞಾನಿಕದಿಂದ ಕೂಡಿದೆ. ವರ್ಷ ಕಳೆದರೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಜೊತೆಗೆ ಚರಂಡಿ ಕಾಮಗಾರಿಯನ್ನು ಅವೈಜ್ಞಾನಿಕವಾಗಿ ನಿರ್ಮಿಸಲಾಗುತ್ತಿದೆ. ಬಿಲ್ಡಿಂಗ್ ಒಡೆಯದೆ ಪಟ್ಟಣದ ಡಾಕ್ಟರ್ ರಾಜ್ಕುಮಾರ್ ವೃತ್ತದಲ್ಲಿ ಕಾಮಗಾರಿ ನಿರ್ವಹಣೆ ಮಾಡಲಾಗಿದೆ. ಇದರಿಂದ ಟ್ರಾಫಿಕ್ ಜಾಮ್ ಪಾಂಡವಪುರದಲ್ಲಿ ಹೆಚ್ಚಾಗುತ್ತಿದೆ. ಈ ಕುರಿತು ಸಾರ್ವಜನಿಕರು ವಿಡಿಯೋ ವೈರಲ್ ಮಾಡಿದ್ದು, ಆ ವೈರಲ್ ಹೇಗಿದೆ ನೋಡಿ.
ಮುಟ್ಟಾಳ್ರು ಪೀಕ್ ಅವರ್ಸ್ ಅಲ್ಲಿ ಬಂದು ರಸ್ತೆ ಕೆಲಸ ಮಾಡಕ್ ಬರ್ತಾರೆ ಮುಟ್ಟಾಳ್ರು ಇವರು.
ಹಿಂಗಣ ಹಿಂಗ್ ಹಿಂಗೆ ಈಗ ಈ ಕಡೆ ಹೊಡ್ಕೊಳ್ರಿ, ಹಿಂಗ್ ಹೋಗೋರು. ಆಂಬುಲೆನ್ಸ್ ಹೋಗಕ್ ಜಾಗ ಐತೆ, ಹೋಗೋಣ ನೀನ್ ಈ ಕಡೆಗೆ.
ಮುಂದೆ ಅಣ್ಣ. ಮುಂದೆ ಕಣ, ಮುಂದೆ ಕಣ, ಮುಂದೆ ಕಣ. ಬಿಲ್ಡಿಂಗ್ ತೆರವುಗೊಳಿಸ್ತೇನೆ. ತಹಸೀಲ್ದಾರಿಗೆ ಮೂರ್ ಮೂರ್ ಲೆಟರ್ NHR ಕೊಟ್ಟರು ಕೂಡ ಅವ್ರ ಗಮನಕ್ಕೆ ಬರ್ದೇನೆ ಇನ್ನೂ ಕೆಲಸ ಮಾಡ್ತಾ ಇದಾರೆ. ಎರಡು ಕಡೆ ವೆಹಿಕಲ್ ಬರ್ತಾ ಇದೆ. ಅದೇ ಅದೇ ಹೋಯ್ತಾ ಇದೀನಿ. ಎರಡು ಕಡೆ ಬರ್ತಾ ಇದೆ. ಇವನು ಇಂಡಿಯನ್ ಆಯಿಲ್ ಇವನ್ ಬರ್ತಾ ಇದ್ದಾನೆ. ಆಂಬ್ಯುಲೆನ್ಸ್. ಮುಟ್ಟಾಳ್ರು ಪೀಕ್ ಅವರ್ಸ್ ಅಲ್ಲಿ ಬಂದು ರಸ್ತೆ ಕೆಲಸ ಮಾಡಕ್ ಬರ್ತಾರೆ ಮುಟ್ಟಾಳ್ರು ಇವರು.
ಹಿಂಗಣ ಹಿಂಗ್ ಹಿಂಗೆ ಈಗ ಈ ಕಡೆ ಹೊಡ್ಕೊಳ್ರಿ, ಹಿಂಗ್ ಹೋಗೋರು. ಆಂಬುಲೆನ್ಸ್ ಹೋಗಕ್ ಜಾಗ ಐತೆ, ಹೋಗೋಣ ನೀನ್ ಈ ಕಡೆಗೆ.
ಮುಂದೆ ಅಣ್ಣ. ಮುಂದೆ ಅಣ್ಣ, ಮುಂದೆ ಕಣ, ಮುಂದೆ ಕಣ.